ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದ್ರಿ? ಇವತ್ತಿನ ಇಂಡಿ ತಾಲೂಕಿನ ಸ್ಪೆಷಲ್ ಸಜ್ಜಕದ ಹೋಳಿಗೆ ಮಾಡಾಕತ್ತೇನೆ ರೀ. ಕರ್ದಿದ್ದು ಯಾವ ರೀತಿ ಅಂತ ತೋರಿಸ್ತೀನಿ ರೀ. ನಮ್ಗೆ ಯೂಟ್ಯೂಬ್ ಇತಿಹಾಸದಲ್ಲಿ ಯಾವುದೇ ಕುಕಿಂಗ್ ಚಾನಲ್ ಕೂಡ ಇಂಥ ರೆಸಿಪಿನ ಇಲ್ಲಿವರೆಗೂ ತೋರಿಸೇ ಇಲ್ರಿ. ಈ ಹೋಳಿಗೆನ ನಾವು ತಿಂಗಳಾನ್ಗಟ್ಲೆ ಇಟ್ರು ಏನೂ ಕೆಡಂಗಿಲ್ಲ ಮತ್ತು ಭಾಳ ದಿನ ಬಾಳಿಕೆ ಬರ್ತಾವೆ. ನೀವು ಎಲ್ಲಾದರೂ ಟೂರ್ಗೆ ಅಥವಾ ಇನ್ನೇನೋ ಭಾಳ ದಿನದ ಊರಿಗೆ ಅದು ಹೋಗೋದಿತ್ತಂದ್ರೆ ಮನ್ಯಾಗ ಈ ರೀತಿ ಮಾಡಿಡ್ಬೋದು. ಈ ರೀತಿಯಾದ ಹೋಳಿಗೆನ ನಾವು ಸೀಮಂತ ಕಾರ್ಯಕ್ರಮಕ್ಕೆ ಮತ್ತು ಹೊಸದಾಗಿ ಮದುವೆ ಆದ ಹೆಣ್ಮಕ್ಳಿಗೆ ಗಂಡನ ಮನೆಗೆ ಒಯ್ಲಿಕ್ಕೆ ಕಟ್ತೀವಿ ರೀ, ಮತ್ತು ಹೊಸದಾಗಿ ಮನೆ ಕಟ್ಟದವ್ರಿಗೂ ಕಟ್ತೀವಿ ರೀ ಇವು. ಈಗ ಅದನ್ಗೆ ತೊಗೊಂಡು ನೋಡ್ರಿ, ಇದರಲ್ಲೇ ಒಂದು ಪೂರ್ತಿ ಹಾಕೊಂಡು ಮತ್ತೊಂದು ಅರ್ಧ ಹಾಕೋತೀನಿ ರೀ. ಅಂದ್ರೆ ಕರೆಕ್ಟಾಗಿ ಅಳತೆ ಸಿಗ್ತದೆ. ಇದೆಲ್ಲ ಹುರಿಬೇಕ್ರಿ ನಾವು ಗೋಧಿ ಸ್ವಚ್ಛವಾಗಿ ಕೇರಿ ಮಾಡಿ ಈ ಥರ ಕೆಂಪಗಾಗಿ. ಒಂದು ಕೆ ಜಿ ಗೋಧಿ ತೊಗೊಂಡಿದ್ವಿ ಅಂದ್ರೆ ಬೆಲ್ಲನೂ ಒಂದು ಕೆ ಜಿ ತೊಗೋಬೇಕಾಗ್ತದ್ರಿ ಸಮ ಪ್ರಮಾಣದಾಗ. ಈಗ ನಾ ಇದು ಹುರ್ಕೊಂಡು ತೊಗೊಂಡಿದ್ದನ್ನು ಮನ್ಯಾಗ ಬೀಸು ಕಲ್ನಾಗ ಬೀಸ್ಲಿಕತ್ತೀವಿ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ಹಿಟ್ಟ ಮತ್ತು ನುಚ್ಚು ನುಚ್ಚಂಗೆ ಬೀಳ್ಬೇಕಿದು. ನೀವು ಬೇಕಂದ್ರೆ ಗಿರಣ್ಯಾಗನು ಹಾಕ್ಕೊಂಡು ಬರ್ಬೋದು. ನಮ್ಮ ಇಲ್ಲಿ ಗಿರಣ್ಯಾಗ ಕೇಳಿದೆವು ನಾವು, ಈಗ ಬ್ಯಾಸ್ಗೆ ದಿನ ಆಗಿರೋದ್ರಿಂದ ಬೇಳೆ ಅದು ಹಾಕಿರ್ತಾರಲ್ಲ, ಹಾಗಾಗಿ ಬೇಳೆಕಾಳೆಲ್ಲ ಇದ್ರಾಗ ಬೀಳ್ತಾವೆ, ಮಿಕ್ಸ್ ಆಗ್ತದ ಬ್ಯಾಡ ತಂದರು. ಹಾಗಾಗಿ ನಾವು ಮನ್ಯಾಗೆ ಬೀಸ್ಲಿಕತ್ತೀವಿ ರೀ. ಒಂದು ಸ್ವಲ್ಪ ಬೀಸು ಕಲ್ದ ನಮ್ಮದು ಗೂಟ ಮಿಸ್ ಆಗಿತ್ತು, ಅದ್ರದ್ದು ಕಳೆದು ಬಿಟ್ಟಿತ್ತು. ಹಾಗಾಗಿ ಒಂದು ಬಿದಿರು ಸಿಕ್ತು, ಅದು ಸೇರಿಸಿ ಬೀಸ್ಲಿಕತ್ತೀರಿ ಆಯಿ ನಾವು ಕೂಡಿ. ಈಗ ಬೀಸೋದಾಗ್ಯದ್ರಿ ಆಲ್ಮೋಸ್ಟ್, ಇನ್ನೊಂದು ಸ್ವಲ್ಪ ಉಳ್ತದ. ಹಿಂಗಾಗ್ಯದ ನೋಡ್ರಿ ಹಿಟ್ಟಿಟ್ಟ ನುಚ್ಚು ನುಚ್ಚ. ಇಲ್ಲಿ ಆಯಿ ಹೊರಗೆ ಅದೆಲ್ಲ ಸೋಸ್ಕೊಂಡು ಹಿಟ್ಟು ಬೇರೆ ಮತ್ತು ನುಚ್ಚು ಬೇರೆ ಮಾಡ್ಲಿಕತ್ತಾಳ್ರಿ. ಯಾಕತ್ತಂದ್ರೆ ನುಚ್ಚುನಾಗ ಒಂದು ಸ್ವಲ್ಪ ಗೊಳ್ಳ ಏನಂತೀವಿ ತೌಡು ಅಂತೀವಲ್ಲ ಅದು ಇರ್ತದೆ, ಒಂದು ಸ್ವಲ್ಪ ಖೇರಿ ತಗೋಬೇಕು. ಅದರ ಸಲುವಾಗಿ ಎರಡು ಮಿಕ್ಸ್ ಆತಾವ ಹಾಗೆ ಇದ್ದರ ಅಂಥೇಳಿ ಅದನ್ನು ಕೇರಿ ತೆಗಿಯೋದ್ರಿಂದ ತೌಡೆಲ್ಲ ಕಡ್ಯಾಕಾಗ್ತದೆ. ಯಾಕಂದ್ರೆ ಬೀಸ್ಕೊಂಡು ಬಂದಾಗ ನಾವು ಹಿಟ್ಟೇನು ಸೋಸ್ತೀವಲ್ಲ, ಸೋಸ್ದಾಗ ಬರ್ತಲ್ಲ ಗೊಳ್ಳ, ಆ ಥರ ಗೊಳ್ಳ ಇರ್ತದೆ ರೀ. ಆಯ್ ಕೆರ್ಲಿಕತ್ತಾಳ ನೋಡ್ರಿ, ಅಲ್ಲಿ ಬುಟ್ಟ್ಯಾಗ ಕಾಣಿಸ್ತಲ್ಲ ಬಿದ್ದದಲ್ಲ. ಇದೆಲ್ಲ ಸ್ವಚ್ಛ ಮಾಡ್ಕೋಬೇಕು. ಮತ್ತು ಎಲ್ಲಾದರೂ ಒಂದೊಂದು ದಪ್ಪ ದಪ್ಪಾಗಿ ಏನಾದರೂ ಕಾಳು ಮಿಸ್ ಆಗಿ ಅದ್ರಾಗ ಹಾಗೆ ಬೀಸುವಾಗ ಬಿದ್ದಿದ್ದು ಅಂದ್ರೆ ಅವು ಆರಿಸ್ಕೊಳಕ್ಕೆ ಬರ್ತದ. ಬಿಟ್ಟು ಮತ್ತು ಇದೇ ಬಿಜಾಪುರ ಜಿಲ್ಲಾದಾಗ ಬ್ಯಾರೆ ತಾಲೂಕಿನೊಳಗೆ ಮಾಡ್ತಾರೆ ಸಜ್ಜಕದ ಹೋಳ್ಗೆ ಬೇರೆ ಬೇರೆ ಗ್ರಾಮಗಳಲ್ಲಿ. ಯಾವ ರೀತಿ ಅಂದ್ರೆ ಸಜ್ಜಕನ ಕುದಿಸಿ ಆಮೇಲೆ ಹೋಳ್ಗೆ ಮಾಡಿ ಅದನ್ನು ಎಣ್ಣೆಯಾಗ ಕರಿತಾರೆ. ಅವು ಜಾಸ್ತಿ ದಿನ ಬಾಳಿಕೆ ಬರಂಗಿಲ್ಲ. ಇವು ಹೋಳಿಗೆಗಳ ಈ ರೀತಿ ಮಾಡೋದ್ರಿಂದ ನೀವು ತಿಂಗಳು ಇಟ್ರು ಏನೂ ಆಗಂಗಿಲ್ಲ, ಎರಡು ತಿಂಗಳು ಇಟ್ರು ಏನೂ ಆಗಂಗಿಲ್ಲ. ಬೀಸುಕಲ್ಲ ಎತ್ತಿ ಇಡ್ಲಾಕ ಹೋಗಿ ಒಂದು ಸ್ವಲ್ಪ ಜಾರಿ ನನ್ನ ಕೈಗೆ ಬಟ್ಟಿನ ಮ್ಯಾಗ ಬಿತ್ರಿ, ಕೈ ಭಾಳ ಬ್ಯಾನ್ ಆಗ್ಲಿಕತ್ತದ. ಆಯಿ ನಾಲ್ಕೈದು ದಿನ ಆಯಿತು ಊರಿಗೆ ಹೋಗಿದ್ದಳ್ರಿ, ಹಾಗಾಗಿ ಅದು ಹೋಳ್ಗೆ ಮಾಡ್ಲಕ್ಕ ಹಿಂದುಳಿತ್ರಿ. ಈಗ ನಾಲ್ಕೈದು ದಿನ ಆದ ಬಳಕ ಹೋಳ್ಗೆ ಮಾಡ್ಲಕತ್ತೀವಿ ರೀ ನಾವು. ಒಂದು ಸ್ವಲ್ಪ ಮನ್ಯಾಗಿದು ಆರ್ಗ್ಯಾನಿಕ್ ಬೆಲ್ಲ ಏನು ಅಂತೀವ್ರಿ ಇಲ್ಲಿ ಕಪ್ಪು ಬೆಲ್ಲ ಅದು ಇತ್ತು ರೀ, ಅದಷ್ಟು ಹಾಕಿದೆವು. ಒಂದು ಸ್ವಲ್ಪ ಕಡಿಮೆ ಬೀಳತ್ತಂತೇಳಿ ಮತ್ತು ಬಿಳಿ ಬೆಲ್ಲ ಇಷ್ಟು ಹಾಕಿವಿ. ಹಾಗಾಗಿ ಕಲರ್ ಒಂದು ಸ್ವಲ್ಪ ಕಪ್ಪು ಕಪ್ಪು ಕಾಣಕತ್ತದ. ಅದು ಹಿಟ್ಟಿ ಹಿಟ್ಟ ಮತ್ತು ರವೆ ಏನು ಸಪ್ರೇಟ್ ಸಪ್ರೇಟ್ ಮಾಡಿದ್ದೇವಲ್ಲ ರೀ ಖೀರಾ ಸಲುವಾಗಿ, ಇದು ಹೊಳ್ಳಿ ಮಿಕ್ಸ್ ಮಾಡೇವ್ರಿ ನಾವೀಗ. ಹಾಗೆ ಹಾಕ್ಲಿಕ್ಕೆ ಬರಲ್ಲ, ಸಪ್ರೇಟ್ ಬರೀ ರವೆ ಹಾಕ್ಲಿಕ್ಕೆ ಬರಲ್ಲ. ಇದು ಗ್ಲಾಸ್ಲೆ ಏನು ಕಾಣಿಸ್ತಲ್ಲ ಆ ಗ್ಲಾಸ್ಲೆ ಅರ್ಧ ಗ್ಲಾಸ್ ನೀರು ಹಾಕೀನಿ. ಬೆಲ್ಲ ಒಂದು ಕೆ ಜಿ ಮ್ಯಾಗ ತೊಗೊಂಡೇವ್ರಿ ನಾವು, ಅಂದರೆ ಒಂದು ಕೆ ಜಿ ಮ್ಯಾಗೆ ಮತ್ತು ನೂರು ಗ್ರಾಮ್ ತೊಗೊಂಡೀವಿ. ಇದು ಆರ್ಗ್ಯಾನಿಕ್ ಬೆಲ್ಲ ಅದ, ಕಪ್ಪು ಬೆಲ್ಲ ಅದ, ಹಾಗಾಗಿ ಒಂದು ಸ್ವಲ್ಪ ಕಲರ್ ಕಪ್ಪು ಕಪ್ಪು ಕಾಣಿಸ್ಲಿಕ್ಕತ್ತದ. ಆಮೇಲೆ ಇನ್ನೂ ಸ್ವಲ್ಪ ಬೆಲ್ಲ ಕಡಿಮೆ ಅನ್ಸೋ ಸಲುವಾಗಿ ಮ್ಯಾಗಿನ ನೂರು ಗ್ರಾಮಿನ ಬೆಲ್ಲ ಏನದಲ್ಲ ಬಿಳಿ ಬೆಲ್ಲ ಉಪಯೋಗಿಸ್ಕೊಂಡಿವಿ ನಾವು ಇದಕ್ಕೆ. ಈಗ ಇದಕ್ಕೆ ಆರ್ಲಿಕ್ಕೆ ಇಟ್ಟೀನಿ ರೀ ನಾ, ಅದು ಕಾಸ್ದೆ ಭಾಳ ಪಾಕೇನು ಬರೋದು ಬೇಕಾಗಿಲ್ಲ. ಇದು ಪೌಡ್ರ್ ಏನೈತಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದೆಲ್ಲ ನುಚ್ಚ ಮತ್ತು ಹಿಟ್ಟ, ಅದು ಎರಡು ಮಿಕ್ಸ್ ಮಾಡೀವ್ರಿ. ಈಗ ಎರಡು ಮಿಕ್ಸ್ ಮಾಡಿದ್ದನ್ನು ಇದು ಒಂದು ಸ್ವಲ್ಪ ತಿರ್ವಾಡ್ಕೋಬೇಕ್ರಿ. ಹಳ್ಳದೇನು ಉಳಿಬಾರ್ದು, ಕಲ್ಲು ಕಲ್ಲುಗತ್ಲೆ ಬೆಲ್ಲ ಪೂರ್ತಿ ಕರಗಬೇಕು. ನೀವು ಬೇಕಂದ್ರೆ ತಣ್ಣೀರಾಗೂ ಕಲಸ್ಕೊಂಡು ಪೂರಾ ಕರಗಿಸ್ಬೋದು. ಅರ್ಧ ಗ್ಲಾಸ್ ನೀರಾಗ ಅಷ್ಟು ಬೆಲ್ಲ ಎಲ್ಲ ಕುಟ್ಟಿ ಪುಡಿ ಮಾಡಿ ನೀರಾಗೆಲ್ಲ ಕರಗಬೇಕದು. ಅದು ಕರ್ಗದ ಬಳಿಕ ಹಾಕ್ಲಿಕ್ಕೆ ಬರ್ತದ್ರಿ. ಇದು ನೋಡ್ರಿ, ಇಲ್ಲಿ ನಾವು ಪಾಕ್ ಏನು ಮಾಡ್ಕೊಂಡಿಲ್ಲ, ಜಸ್ಟ್ ಬರೀ ಕರ್ಗಿಸ್ಕೊಂಡು ಬಿಟ್ಟಿವಿ. ಕರ್ಗಿಸ್ಕೊಂಡು ಸೋಸ್ಕೊಂಡಿವಿ, ಇದ್ರಾಗ ಹಾಕ್ಲಿಕತ್ತೀವಿ ರೀ. ಈಗ ರವೆ ಎಲ್ಲ ಅದ್ರ ಹಾಕ್ಲಿಕತ್ತೀವಿ. ನೀವು ನೋಡ್ಕೊಂಡು ನೋಡ್ಕೊಂಡು ಎಷ್ಟು ಹತ್ತದ ಅಟ್ಟು ಹಾಕೋರಿ. ನೀರು ಬೇಕಂದ್ರೆ ಕಡಿಮೆ ಬಿದ್ದರೆ ಮ್ಯಾಗ ಹಾಕ್ಲಿಕ್ಕೆ ಬರ್ತದ, ಆದ್ರೆ ಮೊದಲೇ ಅತಿ ಹೆಚ್ಚಾಗಿ ನೀರು ಹಾಕ್ಲಿಕ್ಕೆ ಹೋಗಬಾರ್ದು. ಇದು ಅಳಸಾಗಿ ಬಿಡ್ತಂದ್ರೆ, ತಿಳಿ ತಿಳಿ ಆಯ್ತಂದ್ರೆ ಯಾವ ಕಾರಣಕ್ಕೂ ಗಟ್ಟಿ ಆಗಂಗಿಲ್ಲ. ಭಾಳ ಡೇಂಜರ್ ಕೆಲಸ ರೀ ಇದ್ರದಂತೂ. ಹೋಳ್ಗೆ ಮಾಡೋದು ಅಷ್ಟು ಸರಳ ಅಲ್ಲ. ಈ ರೀತಿ ಹೋಳ್ಗೆ ಮಾಡೋದಂದ್ರೆ ಭಾಳ ಸೂಕ್ಷ್ಮವಾಗಿ ಎಲ್ಲ ಗಮನಿಸಿ ಮಾಡ್ಬೇಕಾಗ್ತದ. ಈಗ ನೋಡ್ರಿ, ಇಟ್ಟು ಗಟ್ಟಿ ಆಗ್ಯದ. ಇನ್ನೊಂದು ಸ್ವಲ್ಪ ಹಾಕ್ತೀವಿ ರೀ ನಾವು, ಇನ್ನೂ ಗಟ್ಟಿ ಆಗಬೇಕು. ಬೇಕಂದ್ರೆ ಮತ್ತು ನಮ್ಗೆ ನೀರು ಹಾಕಿ ಒಂದು ಸ್ವಲ್ಪ ಇನ್ನೂ ಸಿಂಪಡಿಸ್ಕೊಂಡು ಕಲಸ್ಲಿಕ್ಕೆ ಬರ್ತದ. ಈಗ ನೋಡ್ರಿ, ಬೆಲ್ಲದ ನೀರಾಗ ಎಲ್ಲ ನುಚ್ಚ ನೆನೆಯಾಕೆ ಇಟ್ಟಿವ್ರಿ. ಹಿಟ್ಟ ನುಚ್ಚ ಈ ರೀತಿ ಆಗ್ಯದ ನೋಡ್ರಿ. ಇದನ್ನು ನಾವು ಈ ಯಾವ ರೀತಿ ಅಂದ್ರೆ ರಾತ್ರಿ ನೆನೆಯಾಕೆ ಇಟ್ಟೇವಂದ್ರೆ ಮುಂಜಾನೆ ಮಾಡ್ಬೇಕ್ರಿ, ಮತ್ತು ಮುಂಜಾನೆ ನೆನೆಯಾಕೆ ಇಟ್ಟೇವಂದ್ರೆ ರಾತ್ರಿ ಮಾಡ್ಬೇಕ್ರಿ. ಅಂದ್ರೆ ಬೆಲ್ಲದ ನೀರಾಗ ಅದು ನೆನಿಬೇಕ್ರಿ ರವೆ. ಇದನ್ನು ಭಾಳ ಗಟ್ಟಿಯಾಗಿ ಕಲಸ್ಕೋಬಾರ್ದು ಮತ್ತು ಭಾಳ ತಿಳಿಯಾಗಿನೂ ಕಲಸ್ಕೋಬಾರ್ದು, ಇಲ್ಲಾಂದ್ರೆ ಹೋಳ್ಗೆ ಸರಿಯಾಗಿ ಬರಂಗಿಲ್ಲ. ಈ ರೀತಿ ನಾವು ಏನು ಬೆರಳು ಹಿಂಗೆ ಆಡಿಸ್ದಾಗ ಈ ಥರ ಗೆರೆ ಬೀಳಬೇಕು. ಆಮೇಲೆ ಕೈಯಾಗ ಉಂಡೆ ಉಂಡೆ ಥರ ಆಗ್ಬೇಕು ರೀ. ಹಿಂಗೆ ಕೈಯಾಗ ಮೆತ್ತಗೆ ಉಂಡೆ ಉಂಡೆ ಥರ ಬರಬೇಕು, ಅಂದ್ರೆ ಚೆಂದಾಗಿ ನೆಂದಿರ್ತದ, ಹೋಳ್ಗೆ ಕರೆಕ್ಟಾಗಿ ಬರ್ತದ. ಆಮೇಲೆ ಇದಕ್ಕೆ ನಾವು ಭಾಳ ತಿಳಿಯಾಗಿ ಮಾಡ್ಕೊಂಡೇವು ಅಂದ್ರೆ ಎಷ್ಟು ದಿನ ಇಟ್ಟರು ಅದು ನೆನಂಗಿಲ್ಲ, ಆಮೇಲೆ ಗಟ್ಟಿನೂ ಆಗಂಗಿಲ್ಲ ರೀ. ಭಾಳ ಗಟ್ಟಿ ಏನಾದರೂ ಮಾಡಿಟ್ಟೇವು ಅಂದ್ರೆ ಅದು ಯಾವ ಪಾತ್ರೆದಾಗ ಹಾಕಿಟ್ಟಿರ್ತೀವಿ ಹಾಗೆ ಕಲ್ಲು ಕೂತಂಗೆ ಕೂತು ಬಿಡ್ತದ, ಅದ್ರಾಗ ಕಡಿಯೋಕೆ ಆಗಂಗಿಲ್ಲ ಅದು. ಈಗ ನಾ ಏನು ತೋರಿಸ್ಲಿಕತ್ತೀನಲ್ರಿ, ಈ ರೀತಿಯಾಗಿ ಮೆತ್ತಗಾಗೆ ಇರಬೇಕು. ಮುಂಜಾನೆ ತನಕ ಇದು ಸಜ್ಜಕ ರವೆ ಏನಿರ್ತದಲ್ಲ ಚೆಂದಾಗೆ ನೆನೀತದ ರೀ. ಯಾವಾಗ ಮಾಡ್ತಿರ್ತೀವಿ ನಾವು, ಒಂದಿನ ರಾತ್ರಿಯರೇ ನೆನೆಹಾಕಿಟ್ಟಿರ್ಬೇಕು ಅಥವಾ ಮುಂಜಾನೆ ನೆನೆಹಾಕಿದ್ರೆ ಸಂಜೆ ಕಡೆ ಮಾಡ್ಲಿಕ್ಕೆ ಬರ್ತದೆ. ಈಗ ನಾವು ಮಾಡ್ಲಿಕತ್ತೀವಿ ನೋಡ್ರಿ ಇದು ಹೋಳ್ಗೆ. ಅಂದ್ರೆ ಸೇಮ ಇದ್ರ ಹೋಳ್ಗೆ ಮಾಡ್ದಂಗೆ ಮಾಡೋದ್ರಿ. ಶೇಂಗಾದ ಹೋಳ್ಗೆ ಏನು ಮಾಡ್ತೀವಲ್ಲ ಅದೇ ರೀತಿ ಮಾಡಿ ಒಂದು ಸ್ವಲ್ಪ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿರ್ತೀವಲ್ಲ ನಾವು, ಎಣ್ಣೆಯಾಗ ಕರಿಬೇಕ್ರಿ ಇದು. ಆಯಿ ಮಾಡ್ಲಿಕತ್ತಾಳ್ರಿ, ನಾನಿಲ್ಲಿ ಕರಿಲಿಕತ್ತೀನಿ. ಗೋಧಿ ಹಿಟ್ಟಿನಾಗ ಅದೇನು ಹೋ ಹುರುನ್ ಹೋಳ್ಗೆ, ಆಮೇಲೆ ಇದ್ರ ಹೋಳ್ಗೆ ಮಾಡ್ತೀವಲ್ರಿ ನಾವು ಶೇಂಗಾದ ಹೋಳ್ಗೆ, ಆ ರೀತಿ ಮಾಡೋದಿರ್ತದೆ. ಎಣ್ಣೆ ಕೈದದ. ಇದು ಒಂದು ಸ್ವಲ್ಪ ನಲ್ವತ್ತೈವತ್ತು ವರ್ಷದ ಹಿಂದಿನ ಕಡಾಯಿ ಅದ, ಎಷ್ಟು ಕಪ್ಪಗದ ಇದು ಅಂತ ಅನ್ಲಕ್ಕೆ ಹೋಗ್ಬ್ಯಾಡ್ರಿ. ಇದು ನಮ್ದು ಹೊಸ ಕಡಾಯಿ ಅಲ್ಲ, ಮೊದ್ಲಿಂದು. ಅಂದ್ರೆ ಮೊದ್ಲು ನಾವು ನಮ್ಮ ಅಜ್ಜ ಏನೋ ಅವಾಗ ಇದು ಇಟ್ಟಿದ್ರತ್ರಿ, ಹೋಟೆಲ್ ಇಟ್ಟಿದ್ರತ್ತ, ಅವಾಗಿಂದ ಅದ್ರಿ ಇದು ಕಡಾಯಿ. ಒಂದು ಸ್ವಲ್ಪ ಕೆಂಪಗೆ ಹೊಂಬಣ್ಣ ಬರುವಂಗೆ ಕರಿಬೇಕ್ರಿ ಇದನ್ನು, ಪರ್ಫೆಕ್ಟಾಗಿ ಬರ್ತದ. ಸಜ್ಜಕ ಗೋಧಿ ಹಿಟ್ಟಾಗ ಚೆಂದಾಗೆ ಕ ತುಂಬಬೇಕ್ರಿ. ನಾವು ಒಂದು ಸ್ವಲ್ಪ ಏನಾದರೂ ಚೆಂದಾಗಿ ತುಂಬಲಿಲ್ಲ ಅಂದ್ರೆ ಅದು ಏನಾದರೂ ಹರ್ಕೊಂತಂದ್ರೆ ಹೋಳ್ಗೆ ಎಲ್ಲ ಅದರಿಂದ ಸಜ್ಜಕ ಎಲ್ಲ ಹೊರಗೆ ಬಿಟ್ಬಿಡ್ತದ. ನಮ್ಮದು ಒಂದು ಹೋಳ್ಗೆ ಒಡೆದಿತ್ತು, ಒಂದು ಸ್ವಲ್ಪ ನುಚ್ಚು ನುಚ್ಚೆಲ್ಲ ಹೊರಗೆ ಎಣ್ಣೆ ಒಳಗೆ ಮಿಕ್ಸ್ ಆಗಿಬಿಡ್ತದೆ ರೀ. ಆಮೇಲೆ ಸಜ್ಜಕದ ಮ್ಯಾಗೆಲ್ಲ ಕಪ್ಪು ಕೂತು ಬಿಡ್ತದೆ ರೀ ಅದು. ಸಜ್ಜಕ ಎಲ್ಲ ಕಡ್ಯಾಕೆಲ್ಲ ಸುಟ್ಟು ಅದ್ರದ್ದು ನುಚ್ಚು ನುಚ್ಚೆಲ್ಲ ಕಪ್ಪಗಾಗಿರೋದ್ರಿಂದ ಅದ್ರ ಮ್ಯಾಗ ಕೂತು ಬಿಡ್ತದೆ, ಸರಿ ಅನ್ಸಂಗಿಲ್ಲ. ಒಂದು ಸ್ವಲ್ಪ ಚೆಂದಾಗೆ ನೀವು ತುಂಬ್ಕೋಬೇಕ್ರಿ. ತುಂಬುವಾಗ ಈ ರೀತಿ ಕೆಂಪಗೆ ಹೊಂಬಣ್ಣ ಬರುವಂಗೆ ಎಣ್ಣೆಯಾಗ ಕರಿಬೇಕ್ರಿ. ನೋಡ್ರಿ, ಈಗ ಎಂಬತ್ತು ಹೋಳ್ಗೆ ಅದು. ಇವು ನಾವು ಹೊಸದಾಗಿ ಮನೆ ಕಟ್ಟದವ್ರಿಗೆ ಗಾರ್ವಾ ಅಂತ, ಮತ್ತು ಸೀಮಂತ ಕಾರ್ಯಕ್ರಮಕ್ಕೆ ಮತ್ತು ಹೊಸದಾಗಿ ಮದುವೆ ಆದ ಹೆಣ್ಮಕ್ಳಿಗೆ ಕಟ್ತೀವ್ರಿ. ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ.